ಕರ್ನಾಟಕ ಚರ್ಮ ಲೈಂಗಿಕ ಮತ್ತು ಕುಷ್ಠರೋಗ ತಜ್ಞ ವೈದ್ಯರ ಸಂಘ ಕರ್ನಾಟಕ ಘಟಕದ ವತಿಯಿಂದ ವಿಶ್ವ ತೊನ್ನು ರೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ESIC ಆಸ್ಪತ್ರೆಯ ಆವರಣದಲ್ಲಿ ವೈದ್ಯಕೀಯ ಸಿಬ್ಬಂದಿ ತೊನ್ನು ರೋಗ ಮಾರಕ ರೋಗವಲ್ಲ, ಮಾರಣಾಂತಿಕ ಕಾಯಿಲೆ ಅಲ್ಲವೇ ಅಲ್ಲ, ಇದನ್ನು ಸಹಜವಾಗಿ ಚಿಕಿತ್ಸೆ ಮೂಲಕ ಗುಣಪಡಿಸಲು ಸೌಲಭ್ಯವಿದೆ, ಯಾರೂ ತೊನ್ನು ರೋಗವನ್ನು ಮಾನಸಿಕವಾಗಿ ವಿಚಲಿತರಾಗುವ ಅವಶ್ಯಕತೆ ಇಲ್ಲ ಎಂಬ ಜಾಗೃತಿ ಮೂಡಿಸುವ ನಾಟಕ ಪ್ರದರ್ಶಿಸಲಾಯಿತು. ತೊನ್ನು ರೋಗ ಜಾಗೃತಿ ಕಾರ್ಯಕ್ರಮದಲ್ಲಿ ಚರ್ಮರೋಗ ವಿಭಾಗದ ತಜ್ಞರಾದ ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್, ESIC ಮಾದರಿಯ ಆಸ್ಪತ್ರೆಯ ವೈದ್ಯ ಅಧೀಕ್ಷಕರಾದ Thomas Prasannaraj, doctor Chetan, doctor Bindushree, doctor Bhavana, doctor Charan ಸೇರಿದಂತೆ ನೂರಾರು ಜನ ಸಾರ್ವಜನಿಕರು ಭಾಗವಹಿಸಿದ್ದರು.
ಒಬ್ಬ ಈ ಕಾಯಿಲೆ ಇಟ್ಕೊಂಡು ಯಾರಾದರೂ ತೀರಿ ಹೋದರೆ ಅವರನ್ನು ಸುಡಲೇಬೇಕು. ಪದ್ಧತಿ ಪ್ರಕಾರ ಅವರನ್ನು ಮಣ್ಣಿನಲ್ಲಿ ಹೂಳಬೇಕಾಗುತ್ತೆ. ಆದರೆ ಅವರನ್ನು ಸುಡಬೇಕಾಗಿರುವಂಥ ಈಗ ವಿಚಿತ್ರವಾಗಿರುವಂತಹ ಮೂಢನಂಬಿಕೆಗಳೆಲ್ಲ ಇರ್ತವೆ. ಅದನ್ನೆಲ್ಲ ಬಿಟ್ಟು ಈ ಸರಿಯಾದ ರೀತಿಯಲ್ಲಿ ಅವರನ್ನು ನಡೆಸಿಕೊಂಡು, ಮತ್ತು ಈ ಎಲ್ಲ ಕಾಯಿಲೆಗಳಿಗೆಲ್ಲ ಮಾತ್ರೆಗಳು, ಕ್ರೀಮುಗಳು, ಸರ್ಜರಿ ಕೂಡ ಇರುವಾಗ ಯಾಕೆ ಈ ಥರ ಎಲ್ಲ ಯೋಚನೆ ಮಾಡಬೇಕಲ್ವ? ಹಾಗಾಗಿ ಇದನ್ನು ನಾವೆಲ್ಲ ಸ್ವಲ್ಪ ಯೋಚನೆ ಮಾಡಿಕೊಂಡು ಇದರ ಬಗ್ಗೆ ನಾವು ಜಾಸ್ತಿ ಜನಕ್ಕೆ ಅವೇರ್ನೆಸ್ ತರಿಸುವ ಅಂತ ನಾನು ಹೇಳ್ತೀನಿ.
ಇದಾಗಿತ್ತು ನಮ್ಮ ಕಿರುನಾಟಕ. ಓಕೆ, ಈಗ ಯಾರ್ಯಾರು ಮಾಡಿದ್ರು ಅಂತ ಒಂದು ಪರಿಚಯ. ಅಜ್ಜಿಯಾಗಿ ನಾನು ಆದರ್ಶ್, ಮತ್ತೆ ಡಾಕ್ಟರ್ ಚಿಕ್ಕಪ್ಪನಾಗಿ ಭಾರ್ಗವ್, ಮತ್ತೆ ಹುಡುಗ ಆಗಿ ನೀರಜ್, ಮತ್ತೆ ಹುಡುಗನ ತಂದೆಯಾಗಿ ಸುಹಾಸ್, ಹುಡುಗನ ತಾಯಿಯಾಗಿ ಸ್ವರೂಪ್, ಮತ್ತೆ ಹುಡುಗಿ ತಾಯಿಯಾಗಿ ಜನನಿ, ಹುಡುಗಿಯ ತಂಗಿದಿರಾಗಿ ಶ್ರೇಯಾ ಮತ್ತೆ ವರ್ಷ, ಮತ್ತೆ ಹುಡುಗಿಯಾಗಿ ಯುವನ್, ಮತ್ತೆ ಅರ್ಚಕರಾಗಿ ರಾಘವೇಂದ್ರ, ಮತ್ತೆ ಹುಡುಗಿಯ ತಂದೆಯಾಗಿ ಧನುಷ್. Thank you ಎಲ್ಲ.
Association of Dermatology Venereology ಅಂತ ಮತ್ತು ಬ್ಯಾಂಗ್ಳೂರ್ ಡರ್ಮೆಟಾಲಜಿ ಸೊಸೈಟಿ BDS ಅಂತ ಇದೆ. ಅದರ ವತಿಯಿಂದ ಎಲ್ಲ ಕಡೆಯೂ ಒಂದೊಂದು ಕಾರ್ಯಕ್ರಮಗಳು ಹಂಚ್ಕೊಂಡಿದ್ದೀವಿ. ಏನಾಗುತ್ತೆ, ಈಗ ಒಂದು ಬಿಳಿ ಮಚ್ಚೆ ಬಂದುಬಿಟ್ರೆ ಅದು ಯಾವ ಥರ ಒಬ್ಬ ಮಾನಸಿಕವಾಗಿ ಕುಗ್ತಾನೆ ಅಂದರೆ, ಅವ್ರಿಗೆ ನೋಡಿರ್ಬೋದು ಬೀದಿ ನಾಟಕದಲ್ಲಿ ಮದುವೆ ಆಗೋದಕ್ಕೂ ಹಿಂಜರಿತಾರೆ. ಬರೀ ಹುಡುಗ ಹುಡುಗಿಗಲ್ಲ, ಹುಡುಗಿ ಕಡೆ ಯಾರೋ ದೊಡ್ಡಪ್ಪ ಇಲ್ಲ ಮಾವ ಯಾರಿಗೋ ಒಬ್ರಿಗೆ ಆ ಥರ ಬಿಳಿ ಮಚ್ಚೆ ಇದ್ರೂ ಕೂಡ ತುಂಬಾ ಇದಾಗಿ ಮಾಡ್ತಾರೆ, ನಾವು ಮದುವೆ ಆಗ್ಬೋದಾ ಇದಾಗ್ಬೋದಾ ಅಂತ. ಸುಮಾರು ಜನ ನಮಗೆ ಫೋನ್ ಮಾಡಿ ಕೇಳ್ತಾರೆ. ಡಾಕ್ಟರ್ಗಳೇ ಅದು ಇದಾಗಿದೆ, ಅದ್ರ ಬಗ್ಗೆ ಅಷ್ಟು ಅರಿವಿಲ್ಲ. ಆದ್ದರಿಂದ ಇದೇನು ಅಂಥ ಮಾರಣಾಂತಿಕ ಕಾಯಿಲೆ ಅಲ್ಲ, ಮತ್ತು ಸಾಂಕ್ರಾಮಿಕ ರೋಗನೂ ಅಲ್ಲ, ಒಬ್ಬರಿಂದ ಒಬ್ರಿಗೂ ಏನು ಹರಡೋಂಥ ಕಾಯಿಲೆ ಏನಲ್ಲ ಇದು. ಇದು ಏನಂದರೆ ಆಟೋ ಇಮ್ಯೂನ್ ಅಥವಾ ಆತ್ಮಘಾತಿಕ ಅಂತ ಹೇಳ್ತೀವಲ್ಲ, ಮೆಲನೋಸೈಟ್ ಅಂತ ಜೀವಕೋಶಗಳಿರುತ್ತೆ ಈಗ ಚರ್ಮದಲ್ಲಿ ಕಪ್ಪು ಕಲರ್ ಕೊಡೋ ಅಂತ ಇದು. ಅದೇನಾಗುತ್ತೆ, ಅದು ಆಟೋ ಇಮ್ಯೂನ್ ಅಂದರೆ ಆ ಸೆಲ್ಸ್ನೇ ಇದು ಡೆಸ್ಟ್ರಾಯ್ ಆಗ್ತಾ ಹೋಗುತ್ತೆ. ಅದು ಏನಕ್ಕಾಗುತ್ತೆ ಅನ್ನೋದು ಇನ್ನೂ ಯಾರು ಸರಿಯಾಗಿ ಕಂಡುಹಿಡಿದಿಲ್ಲ.
ಸರಿಯಾಗಿ ಬೇಗ ತಪಾಸಣೆ ಮಾಡಿಕೊಂಡ್ರೆ, ಅಂದರೆ ನಾವು ಬೇರೆ ಏನಾದ್ರು ಆಟೋಇಮ್ಯೂನ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಅಂದರೆ ಮಯಸ್ತೀನಿಯಾ ಗ್ರೇವಿಸ್ ಅಂತ, ಅಥವಾ ಅನೀಮಿಯಾ, ಪರ್ನೀಷಿಯಸ್ ಅನೀಮಿಯಾ, ಅಥವಾ ಇನ್ನು ಕೆಲವು ಥೈರಾಯ್ಡ್ ಇರೋರು, ಶುಗರ್ ಇರೋರ್ಗೂ ಬರ್ಬೋದು ಇದು. ಬಟ್ ಬಂದ ತಕ್ಷಣ ಧೃತಿಗೆಡದೆ ಬೇಗ ನೀವು ಚರ್ಮರೋಗ ತಜ್ಞರ ಹತ್ರ ತೋರಿಸ್ಕೊಂಡ್ರೆ ಇದಾದಷ್ಟು ಕಂಟ್ರೋಲಲ್ಲಿ ಇರ್ಬೋದು. ಮತ್ತು ಇದಕ್ಕೆ ಈಗ ಹಲವಾರು ಹೊಸ ಟ್ರೀಟ್ಮೆಂಟ್ಗಳು ಬಂದಿದೆ. ಅಂದರೆ
Awareness that this is not really a disease but more of a cosmetic issue. It is the absence of skin coloration in certain parts of the body. And this, although it may look disfiguring, it is not a serious disease, it is not a threat to life, it is not contagious. So this day we wanted to observe to spread this message to the general population and the patients and patient bystanders who have come here today to our hospital. Thank you.
ಅಂತ ಬೆಂಗಳೂರು ಜ್ಞಾನ ಭಾರತಿ ನಿವಾಸಿ. ನಾನು ಇಲ್ಲಿ 4ರಿಂದ 5 ವರ್ಷದಿಂದ ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ. ಮೊದಲು ನಾನು ಸೋರಿಯಾಸಿಸ್ ಇತ್ತು. ಸೋರಿಯಾಸಿಸ್ ಪ್ಯಾಚಸ್ ಎಲ್ಲೆಲ್ಲಿತ್ತು, ವಿಟಿಲಿಗೋ ಬಂತು. ಬಟ್ ಸ್ವಲ್ಪ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನನಗೆ ತುಂಬ ತೊಂದರೆ ಇತ್ತು. ESದಲ್ಲಿ ನಾನು ಏನು ಟ್ರೀಟ್ಮೆಂಟ್ ತೊಗೊಂಡೆ, ಅವತ್ತು ಗಿರೀಶ್ ಡಾಕ್ಟ್ರಿಂದ ಇಟ್ಕೊಂಡು ಇವತ್ತು ಚೇತನ್ ಕುಮಾರ್ ಡಾಕ್ಟರ್ ಇದ್ದಾರೆ, ಅವರು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು. ಇವಾಗ ನನಗೆ ಕೆರೆಯೋದಾಗಲಿ ಅಥವಾ ಇನ್ನೊಬ್ಬರಿಂದ ಮತ್ತೊಬ್ರು ಹರಡೋದಾಗಲಿ ಅದ್ಯಾವುದೂ ಇಲ್ಲ. ಜನ ಏನು ತುಂಬ ಮೂಢನಂಬಿಕೆ ಏನು ಇದೆ ಅಂತಂದರೆ, ಈ ಮೊನ್ನೆ ಇದೇ ಕರ್ನಾಟಕದ ಕೆಲವು ಜಿಲ್ಲೆಯಲ್ಲಿ ಒಂದು 10ರಿಂದ 12 ಹೆಣಗಳನ್ನ ಈಚೆ ತೆಗೆದು ಸುಟ್ಟಾಕಿದ್ರಂತೆ. ಯಾಕೆಂದರೆ ಅವ್ರಿಗೆ ವಿಟಿಲಿಗೋ ಇತ್ತಂತೆ. ವಿಟಿಲಿಗೋ ಅದು ಒಬ್ಬರಿಂದ ಒಬ್ರಿಗೆ ಹರಡಲ್ಲ, ಅಥವಾ ಭೂಮಿಯಿಂದ ತೆಗೆದು ಸುಟ್ಟರೆ ಅದು ಮಳೆ ಬರುತ್ತೆ, ಅದು ಇದು ಅಂತ ಅದು ಯಾವುದೋ ರೀಸನ್, ಅದೆಲ್ಲ ಮೂಢನಂಬಿಕೆ. ನಾವೇನು ಸರಿಯಾದ ಕ್ರಮದಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದು ವಾಸಿ ಆಗುತ್ತೆ. ನನಗೆ ಜಾಸ್ತಿ ಇತ್ತು, ಇವಾಗ 50% ಕಡಿಮೆ ಆಗಿದೆ. ಚೇತನ್ ಕುಮಾರ್ ಸರ್ ಮತ್ತು ಗಿರೀಶ್ ಡಾಕ್ಟರ್ ಸರ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಚೆನ್ನಾಗಿದ್ದೀನಿ. ಸುಖವಾಗಿ ಸಂತೋಷ ನಾರ್ಮಲ್ ಲೈಫ್ ಬದುಕ್ತಾ ಇದ್ದೀನಿ. ಸಂತೋಷ್ ಕುಮಾರ್ ಅಂತ, ಬೆಂಗಳೂರು ಜ್ಞಾನ ಭಾರತಿ ನಿವಾಸಿ.